ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತಿನ ದಿನ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರ ಪರಶುರಾಂಪುರದಲ್ಲಿ ಇದ್ದೀವಿ ಸ್ನೇಹಿತರೆ. ಈ ಒಂದು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಬೆಳೆ ಸಮೀಕ್ಷೆಗಾರರಿಗೆ ಇಲಾಖೆಯಿಂದ ಕೆಲವೊಂದು ಕಿಟ್ಗಳನ್ನು ನೀಡಿದ್ದಾರೆ. ಆ ಒಂದು ವಿವರಣೆ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಬೆಳೆ ಸಮೀಕ್ಷೆಗಾರರಿಗೆ ಹೊಸ ಶೂಗಳನ್ನು ನೀಡಿದ್ದಾರೆ ಹಾಗೂ ಟೀ ಶರ್ಟು, ಕ್ಯಾಪ್ಗಳನ್ನು ನೀಡಿದ್ದಾರೆ. ಅದರ ಒಂದು ಮಾಹಿತಿ ಹಾಗೂ ರೈತ ಸಂಪರ್ಕಕ್ಕೆ ಕೇಂದ್ರದಿಂದ ಸಿಗುವಂತಹ ಸಬ್ಸಿಡಿ ಯೋಜನೆಗಳು ಹಾಗೂ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರದಿಂದ ದೊರೆಯುವಂತಹ ಔಷಧಿ ಆಗಿರ್ಬೋದು, ಟೂಲ್ ಕಿಟ್ ಆಗಿರ್ಬೋದು ಹಾಗೂ ಗೊಬ್ಬರಗಳಾಗಿರ್ಬೋದು, ಬೀಜಗಳಾಗಿರ್ಬೋದು, ಅದರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಈ ಒಂದು ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳಾದಂತಹ ಜೀವನ್ ಸರ್ ಅವರನ್ನ ಭೇಟಿ ಮಾಡಿಕೊಂಡು ಬರೋಣ ಸ್ನೇಹಿತರೆ.
ನಮಸ್ಕಾರ.
ನಿಮ್ಮ ಪರಿಚಯ?
ನಾನು ಜೀವನ್ ಅಂತ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಪರಶುರಾಂಪುರ.
ಓಕೆ ಸರ್, ಇವತ್ತೇನು ಕಾರ್ಯಕ್ರಮ ಮಾಡಿದ್ರಲ್ಲ ಜ ರೈತ ಸಂಪರ್ಕ ಕೇಂದ್ರದಲ್ಲಿ ಏನೊಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಮ ರೈತರಿಗೆ.
ಹೌದು ಹೌದು, ಇವತ್ತಿನ ದಿವಸ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ಹಿಂಗಾರು ಹಂಗಾಮಿಗೆ ಸಂಬಂಧಪಟ್ಟಂಗೆ ಬೆಳೆ ಸಮೀಕ್ಷೆ ಆ್ಯಪ್ ಅದು ಬಿಡುಗಡೆ ಆಗಿದೆ.
ಹ್ಞೂ ಓಕೆ.
ಹಾಗಾಗಿ ನಮ್ಮ ಪಿ ಆರ್ಗಳಂತ ನಾವೇನು ಹೇಳ್ತೀವಿ ಖಾಸಗಿ ನಿವಾಸಿಗಳಿಗೆ, ಖಾಸಗಿ ನಿವಾಸಿಗಳಿಗೆ ಬೆಳೆ ಸಮೀಕ್ಷೆ ಯಾವ ಥರ ಮಾಡೋದು ಹಿಂಗಾರು ಹಂಗಾಮಿದ್ದು ಅಂತ ಅಂದ್ಬಿಟ್ಟು ನಾವು ತರಬೇತಿ ಕೊಟ್ವಿ.
ಓಕೆ. ಹ್ಞೂ
ಈ ತರ ತರಬೇತಿಯಲ್ಲಿ ಸರಿಯಾದ ರೈತರು ಬೆಳೆದಿರುವಂಥ ಬೆಳೆಗಳನ್ನ ಬೆಳೆಗಳನ್ನು ಸರಿಯಾಗಿ ನಮೂದನೆ ಮಾಡಿರಿ, ಅಪ್ಲೋಡ್ ಮಾಡಿ ಅಂತಂದ್ಬಿಟ್ಟು ಅವ್ರಿಗೆ ಮಾಹಿತಿಯನ್ನು ಕೊಟ್ವಿ ನಾವು ಇವತ್ತಿನ ದಿವಸ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅವ್ರಿಗೆ ನಮ್ಮ ಖಾಸಗಿ ನಿವಾಸಿಗಳಿಗೆ ಫೀಲ್ಡ್ಗೆಲ್ಲ ಹೋಗ್ತಿರ್ತಾರೆ, ಅವ್ರು ಕಲ್ಲು ಮುಳ್ಳೆಲ್ಲ ಚುಚ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಸೇಫ್ಟಿ ಮೆಜರ್ಸ್ ಆಗಿ ನಾವು ಅವ್ರಿಗೆ ಟೀ ಶರ್ಟು, ಕ್ಯಾಪು ಮತ್ತು ಶೂಸ್ನ ನಾವು ಅವ್ರಿಗೆ ಇವತ್ತಿನ ದಿವಸ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ನಾವು ವಿತರಣೆ ಮಾಡಿದ್ವಿ ಇವತ್ತಿನ ದಿವಸ.
ಓಕೆ. ಹ್ಞೂ ಓಕೆ, ಆ ಒಂದು ಕಾರ್ಯಕ್ರಮ ಆಗಿದೆ.
ಹೌದು.
ಮತ್ತು ನಿಮ್ಮ ರೈತ ಸಂಪರ್ಕ ಕೇಂದ್ರದಿಂದ ರೈತರಿಗೆ ಯಾವೆಲ್ಲ ಯೋಜನೆಗಳಿದಾವೆ ಈಗ ಪ್ರೆಸೆಂಟು?
ಈಗ ಪ್ರೆಸೆಂಟ್ ನಾವೀಗ ರೈತ ಬಂದವರಿಗೆ ಸ್ಪ್ರಿಂಕ್ಲರ್ ಸೆಟ್ನ ವಿತರಣೆ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ.
ಸಹಾಯಧನ ಸಹಾಯಧನದ ಅಡಿಯಲ್ಲಿ ನಾವು ಸ್ಪ್ರಿಂಕ್ಲರ್ ಸೆಟ್ನ ವಿತರಣೆ ಮಾಡ್ತಿದ್ದೀವಿ.
ಹ್ಞೂ
ಒಬ್ಬರು ರೈತರಿಗೆ ಮೂವತ್ತು ಪೈಪು ಐದು ಗನ್ನು ನಾವು ಕೊಡ್ತೀವಿ. ನಾಲ್ಕು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಅವ್ರದ್ದು ರೈತರ ವಂತಿಕೆ ಆಗಿರುತ್ತೆ.
ಓಕೆ. ಓಕೆ.
ಹಾಗೂ ನಾವು ಬಿಳಿ ಪೈಪ್ ಅಂತಂದರೆ ಪಿ ವಿ ಸಿ ಪೈಪ್ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ.
ಹ್ಞೂ
ಎರಡು ಇಂಚಿಂದ ಬಂದ್ಬಿಟ್ಟು ಎರಡು ಇನ್ನೂರ ಎಂಬತ್ತೆರಡು ರೂಪಾಯಿ ಆಗುತ್ತೆ.
ಹ್ಞೂ
ಎರಡೂವರೆ ಇಂಚಿನ ಪೈಪ್ ಆದರೆ ಒಂದು ಪೈಪಿಗೆ ಪ್ರತಿ ಪೈಪಿಗೆ ಮುನ್ನೂರ ಎಂಬತ್ತೆರಡು ರೂಪಾಯಿ ಒಂದು ಪೈಪಿಗೆ ಆಗುತ್ತೆ.
ಹ್ಞೂ ಓಕೆ.
ಇಷ್ಟು ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಹಾಂ.
ಹಾಗೂ ಕೆಮಿಕಲ್ಸು ಅದೆಲ್ಲ ಕೂಡ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ.
ಓಕೆ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ರೈತ ಬಾಂಧವರು ನಮ್ಮ ರೈತ ಸಂಪರ್ಕ ಕೇಂದ್ರ ಪರಶುರಾಂಪುರಕ್ಕೆ ಭೇಟಿ ನೀಡಿ ಅಂತ ಹೇಳ್ಕೊಳ್ತೀನಿ.
ಹ್ಞೂ ಭೇಟಿ.
ಧನ್ಯವಾದ.
Okay, thank you. Sprinkler ಸೆಟ್ಟಿಗೆ ಬೇಕಾಗುವಂತಹ ದಾಖಲೆಗಳು: ಅರ್ಜಿ ನಮೂನೆ, ಒಂದು ಫೋಟೋ, ಇಲ್ಲೇ ಒಂದು ಸೆಟ್ ಜೆರಾಕ್ಸ್ ಸಿಗುತ್ತೆ ನಿಮಗೆ ಏನೇನು ಬೇಕು ಅಂತಂದು. ಕಂಪ್ಯೂಟರ್ ಸೆಂಟರಲ್ಲಿ ಪರಶುರಾಂಪುರ ರೈತ ಸಂಪರ್ಕ ಕೇಂದ್ರದಲ್ಲಿರುವಂತಹ ಒಂದು ಅಲ್ಲಿ ಜೆರಾಕ್ಸ್ ಸಿಗುತ್ತೆ ಈ ಸೆಟ್ಟು. ಅಲ್ಲಿಂದ ತೊಗೊಂಡು ನೀವು ಅರ್ಜಿನ ಕೊಡ್ಬೋದು ಕೃಷಿ ಇಲಾಖೆಗೆ. ನೆಕ್ಸ್ಟ್ ಬಂದು ಒಂದು ಬಾಂಡ್ ಪೇಪರ್, ಅಂದರೆ ಚಾಪಕಾಗದ, ಇದು ಒಂದು ಸ್ಪ್ರಿಂಕ್ಲರ್ ಸೆಟ್ಟಿಗೆ ಕೊಡಬೇಕು ಅಟೆಸ್ಟೆಡ್ ಮಾಡಿಸ್ಕೊಂಡ ನಂತರ. ನೆಕ್ಸ್ಟಿಗೆ ಫಲಾನುಭವಿಯ ಒಂದು ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ. Aadhaar card, bank account xerox, Aadhaar card xerox, ಮತ್ತು F I D, farmer I D xerox. Next ಒಂದು ಮುಖ್ಯವಾಗಿ ಕೊಳವೆ ಬಾವಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಇದು ವಿಲೇಜ್ ಅಕೌಂಟೆಂಟ್ ಆದಂತಹ ಸೆಕ್ರೆಟ್ರಿ ಅವರು ಕೊಡ್ತಾರೆ ಕೊಳವೆ ಬಾವಿ ಸರ್ಟಿಫಿಕೇಟು. ನೆಕ್ಸ್ಟು ರೈತರ ಒಂದು ಪಾಣಿ ಪಾಣಿ ಕೊಡಬೇಕಾಗುತ್ತೆ. ಎಸ್ ಸಿ, ಎಸ್ ಟಿ ಮತ್ತು ಜನರಲ್ಲು ಇಷ್ಟು ಕೊಟ್ಟು next R T G S ನೋಡಿ, ಅದ್ರ ಜೊತೆಗೆ ಆರ್ ಟಿ ಜಿ ಎಸ್ ಮಾಡಿರುವಂಥದ್ದು ಒಂದು ರಸೀದಿ.
ಜಾಮ ಫೋಟೋ.
ಸೊ ಇದು ನೆಫ್ಟೇ ಮಾಡ್ತಾರೆ ಬ್ಯಾಂಕಲ್ಲಿ. ಸೊ ಇವ್ರ ಅಕೌಂಟಿಗೆ ಹಾಕ್ಕೊಂಡು ಅಕೌಂಟಿಂದನೇ ಅಲ್ಲೇನು ಇರಿಗೇಷನ್ ಅವ್ರದ್ದು ಇರುತ್ತಲ್ಲ, ಅವ್ರ ಅಕೌಂಟಿಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಆಗಬೇಕು. ಆರ್ ಟಿ ಜಿ ಎಸ್ ಆಗಿರೋದಂತೂ ಒಂದು ಸ್ಲಿಪ್ಪು. ಇಷ್ಟು ಬೇಕಾಗುತ್ತೆ ಸ್ಪ್ರಿಂಕ್ಲರ್ ಸೆಟ್ಟಿಗೆ ಬೇಕಾಗುವಂತಹ ದಾಖಲಾತಿಗಳು. ಸೊ ಇಲ್ಲಿ ನೋಡಿ, ಕಳೆ ತೆಗೆಯುವಂಥ ಸೈಕಲ್ ಯಂತ್ರ ಇದೆ. ನೆಕ್ಸ್ಟು ಗಡರಿ ಒಂದು ಕಿಟ್ ಫುಲ್ ಸಿಗುತ್ತೆ. ಒಂದು ಗಡರಿ, ಒಂದು ಚಲಿಕೆ, ನೆಕ್ಸ್ಟ್ ಒಂದು ಬಾಂಡ್ಲಿ,
ಇವ್ರ ಹೆಸರು?
ಒಂದು ಗುದ್ಲಿ, ಪಿಕಾಸಿ. ಹಿಂಗೆ ರೈತರಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪ್ರಾಡಕ್ಟ್ಸು ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಸೊ ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ರೈತ ಸಂಪರ್ಕ ಕೇಂದ್ರ ಇರುತ್ತೆ. ಸೊ ನೀವು ಅಲ್ಲಿ ಬಂದು ಸಂಪರ್ಕ ಮಾಡಿದ್ರೆ ಸಿಗುತ್ತೆ. ನೋಡಿ, ಔಷಧಿ ಸ್ಪ್ರೇಯರ್ ಇದೆ. ನೆಕ್ಸ್ಟ್ ಏನಿದೆ, ಇಲ್ಲಿಗೆ ಬಂದು ಕೇಳಿದ್ರೆ ಆಟೋಮೆಟಿಕ್ ಇಲ್ಲಿ ಸಿಗುವಂಥದ್ದೆಲ್ಲ ನಿಮಗೆ ಆಟೋಮೆಟಿಕ್ ಸಿಗುತ್ತೆ. ಔಷಧಿಗಳು ಸಿಗ್ತವೆ, ಸುಮಾರು ಔಷಧಿಗಳು ಸಿಗ್ತವೆ. ಸೊ ಇಲ್ಲ ಅಂದರೆ ತರಿಸ್ಕೊಡ್ತಾರೆ. ಸೊ ಬಂದುಬಿಟ್ಟು ನೀವು ವಿಸಿಟ್ ಮಾಡಿ, ತಮಗೆ ಬೇಕಾಗುವಂತಹ ಒಂದು ಯಂತ್ರೋಪಕರಣಗಳೂ ಸಬ್ಸಿಡಿ ದರದಲ್ಲಿ ಸಿಗ್ತವೆ ಕೃಷಿ ಇಲಾಖೆಯಿಂದ. ಇಷ್ಟೊಂದು ಸ್ಟಾಕ್ ಆಲ್ರೆಡಿ ಬಂದಿದೆ ಪರಶುರಾಂಪುರ ರೈತ ಸಂಪರ್ಕ ಕೇಂದ್ರದಲ್ಲಿ.
Borax, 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 zinc, boron,
ಏನೇನು ಸಿಗುತ್ತೆ? okay, ಮತ್ತು zinc, boron, borax, ಹ್ಞೂ, ಜಿಪ್ಸಮ್ಮು.
gypsum, ಹಾಗೆ ಈಗ ಕೆಮಿಕಲ್ಸ್.
ಮತ್ತು ಇದರಲ್ಲಿ ಸ್ಪ್ರೇಯಲ್ಲಿ ಏನೇನು ಸಿಗುತ್ತೆ ಔಷಧಿಗಳಲ್ಲಿ?
ಸ್ಪ್ರೇ ಬರ್ತಾ ಇದೆ.
ಓಕೆ, ಕೆಲವೊಂದು ಔಷಧಿಗಳು ಸಿಗುತ್ತೆ.
ಕೆಲವು ಸಿಗಲ್ಲ.
ಹುಳುಕ್ಕೂ ರೋಗಕ್ಕೂ ಇನ್ನು ಏನು ಸಿಗುತ್ತಲ್ಲ, ಕೆಲವೊಂದು ಸಿಗುತ್ತೆ, ಕೆಲವೊಂದು ಸಿಗಲ್ಲ. ಅಂದರೆ ಸಂಪರ್ಕ ಮಾಡಿದರೆ ಇಲ್ಲಿ ಏನು ಸಿಗುತ್ತೋ ಒಂದು ಸರಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂದು ಕಿಟ್ ಬಂದು ಸಾವಿರದ ಮುನ್ನೂರು ಚಿಲ್ಲರೆ ಇರುತ್ತೆ. ಸೊ ನೀವು ಹೇಳಿದ್ನಲ್ಲ ಆಗಲೇ, ಗಡಾರಿ, ಚಲಿಕೆ, ಒಂದು ಗುದ್ಲಿ, ಒಂದು ಪಿಕಾಸಿ, ಚಿಲ್ಕೆ ಅಂತಾರೆ. ಒಂದು ಐದು ಥರದ ಪ್ರಾಡಕ್ಟ್ ಸಿಗ್ಬೋದು ಗಡಾರಿ ಇಲ್ಲಿ ಸೆಟ್ಟಲ್ಲಿ ಬಂದು ತೊಗೊಂಡೋಗಿ. ಇದು ಹೊರಗಡೆ ತಗೊಂಡ್ರೆ ಒಂದು ಗಡಾರಿ ಒಂಬೈನೂರಿಂದ ಸಾವಿರ ರೂಪಾಯಿ ಇದೆ. ಹೊರಗಡೆ ಗಡಾರಿ ತೊಗೊಂಡ್ರೆ ಸಾವಿರ, ನಾಲ್ಕರಿಂದ ಐದು. ಸೊ ಹೆಚ್ಚಿನ ಮಾಹಿತಿಗೆ ಒಂದು ಸರಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. Okay, thank you.